ಈಗ ನನ್ನ ಹತ್ರ ದೊಡ್ಡ ಕಾರ್ ತೊಗೊಳ್ಳೋ ಶಕ್ತಿ ಇಲ್ಲ ಅಂದ್ರೂ ಕೂಡ ನನ್ನ ಫ್ರೆಂಡ್ಸ್ ತೊಗೊಂಡಿದ್ದಾರೆ ಅಂದ್ರೆ ನನ್ನ ಮೇಲೆ ಅದು ಇಂಡೈರೆಕ್ಟಾಗಿ ಅದು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ.
ಇತ್ತೀಚೆಗೆ ನೀವು ನೋಡಿರ್ಬೋದು, ಇನ್ನೊಂದು ಕತೆ ಹೇಳ್ತಾರೆ, ಹೊಟ್ಟೆಗೆ ಇಟ್ಟಿಲ್ಲದೆ ಹೋದ್ರು ಜುಟ್ಟು ಮಲ್ಲಿಗೆ ಹೂ ಅಂತ.
ಹ್ಞೂ ಜುಟ್ಟಿಗೆ ಮಲ್ಲಿಗೆ ಅಂತೇಳಿ.
ಎಲ್ಲ ಮಾಡ್ತಿರೋದು ಅದು. ಈಗ ನಮ್ಗೇನು ಬೇಕೋ ಅದ್ರ ಬಗ್ಗೆ ನಮ್ಗೆ ಯೋಚನೆ ಇಲ್ಲ.
ಹ್ಞೂ
ನಾನೇನು ಮಾಡ್ತಾ ಇದ್ದೀನಿ, ನನ್ನ ಫ್ರೆಂಡ್ ಸರ್ಕಲು, ಸಂಬಂಧಿಕರು, ಇವರು ಹೊಟ್ಟೆ ಉರ್ಸೋಕ್ಕೆ ಅವ್ರೇನು ಖುಷಿಯಾಗಲ್ಲ, ಅವ್ರಿಗೆ ಒಂದು ಜಲಸ್ ಕ್ರಿಯೇಟ್ ಮಾಡಬೇಕು, ಅದಕ್ಕೋಸ್ಕರ ನಾನು ಬದುಕ್ತಾ ಇದ್ದೀನಿ, ನಾನು ನನಗೆ ಬದುಕ್ತಾ ಇಲ್ಲ.
ಹ್ಞೂ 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 ಹ್ಞೂ
ನೀವು ರಾಮಾಯಣದಲ್ಲಿ ನೋಡಿರ್ಬೋದು, ಸೀತಾಮಾತೆ ಆ ಬಂಗಾರದ ಜಿಂಕೆಗೆ ಆಸೆ ಪಡೆದಿದ್ದರೆ ಆಕೆನ ರಾವಣ ಅಪಹರಿಸ್ಕೊಂಡು ಹೋಗಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ
ಅಲ್ಲ, ಆಸೆ ಬಂತಲ್ಲಿ ಅಲ್ವಾ?
ಹೌದು. ಹ್ಞೂ
ಜಿಂಕೆಯಲ್ಲಿ ಬಂಗಾರ ಜಿಂಕೆ ಇರಕ್ ಸಾಧ್ಯನಾ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಸೊ ಸ್ನೇಹಿತರೆ, ನಾವು ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವ್ರ ಜೊತೆಗಿದ್ದೀವಿ, Chairperson of Department of Genetics and Genomics, Mysuru University, Mysuru. ಕಳೆದ ಸಂಚಿಕೆಯಲ್ಲಿ ನಾವು ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡಿದ್ವಿ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅಥವಾ ಅನಾರೋಗ್ಯಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಬಾಲ್ಯದಿಂದ ಅಂದರೆ ಮಗುವಾಗಿದ್ದ ಅಥವಾ ಭ್ರೂಣಾವಸ್ಥೆಯಲ್ಲಿದ್ದಾಗಿಂದ ಹಿಡ್ಕೊಂಡು ಸಾಯೋ ತನಕ ಯಾವ ರೀತಿ ಮಾನಸಿಕ ಒತ್ತಡಗಳು ಮತ್ತು ಮಾನಸಿಕ ಅನಾರೋಗ್ಯಗಳು ಕಾಡ್ತವೆ ಅನ್ನೋದನ್ನು ಮೇಡಮ್ ತುಂಬ ಚೆನ್ನಾಗಿ ಹೇಳಿದ್ದಾರೆ ಕಳೆದ ಸಂಚಿಕೆಯಲ್ಲಿ, ಕಳೆದ ಕೆಲವು ಸಂಚಿಕೆಗಳಲ್ಲಿ. ಅದು ನೋಡಿದರೆ ದಯವಿಟ್ಟು ಅದನ್ನು ನೋಡಿ. ಈಗ ನಾನು ಇನ್ನೊಂದು ಕಾರಣ ತಗೊಳ್ತೀನಿ ಮನ ಮಾನಸಿಕ ಆರೋಗ್ಯಕ್ಕೆ. ಒಂದು ಅದು ತುಂಬ ಮುಖ್ಯವಾದ ಕಾರಣ ಆರ್ಥಿಕ ಕಾರಣ, ಹೌದಾ?
ಹೌದು ಹೌದು ಹೌದು
ಪ್ರೊಫೆಷ್ನಲ್ ಕಾರಣದಲ್ಲಿ ಅದೊಂದು ಬರುತ್ತೆ, ಬಟ್ ದುಡ್ಡು ಅನ್ನೋದು ಬೇರೆ ಥರದ್ದೇ ಒಂದು ಕಾಂಪೊನೆಂಟ್ ಆಗಿ ವರ್ಕ್ ಮಾಡುತ್ತೆ. ವಿಶೇಷವಾಗಿ ದುಡ್ಡು ಅಥವಾ ಆರ್ಥಿಕ ಪರಿಸ್ಥಿತಿ ಬಂದಾಗ ನೈಂಟಿ ಪರ್ಸೆಂಟ್ ಅಥವಾ ಸೆವೆಂಟಿ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ಬೋದು ಗಂಡಸರ ಮೇಲೆ ಜಾಸ್ತಿ ಒತ್ತಡ ಇರುತ್ತೆ. ಸೊ ಅದು ನೀವು ಒಪ್ಕೊಳ್ಬೋದು, ಬಿಡ್ಬೋದು, ಬಹುಶಃ ಬಹಳಷ್ಟು ಜನ ಒಪ್ಕೋತಾರೆ ಅನ್ಸುತ್ತೆ. ನಾನು ಎಕ್ಸಾಂಪಲ್ ಒಂದು ಕೊಡ್ತಾ ಇದ್ದೆ. ಈಗ ನಾವು ಒಂದು ಫ್ಯಾಮಿಲಿ ಜೊತೆ ಒಂದು ಡಿನ್ನರ್ಗೆ ಹೋದರೆ ಅಥವಾ ಲಂಚ್ಗೆ ಹೋದರೆ, ಹೆಣ್ಮಕ್ಳು ನನ್ನ ನನ್ನ ವೈಫು ನಾನು ಹೋದರೆ, ಸೊ ನಾನೇ ಬಿಲ್ ಕೊಡ್ತೀನಿ ಅಥವಾ ಯಾವುದೇ ಗಂಡಸು ಬಿಲ್ ಕೊಡ್ತಾನೆ, ಅದನ್ನು ಗಂಡಸು ಅದನ್ನೇ ಎಕ್ಸೆಪ್ಟ್ ಮಾಡಿರ್ತಾನೆ ಮತ್ತು ಹೆಂಡ್ತಿನೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿರ್ತಾಳೆ, ನನ್ನ ಗಂಡನೇ ಕೊಡಬೇಕು ಅಂಥೇಳಿ.
ಹೌದು
ಎಕ್ಸೆಪ್ಷನ್ ಇರ್ಬೋದು, ಹಾಗೇನು ಈ ಥರ ಇಲ್ಲ, ಹೆಣ್ಮಕ್ಳು ದುಡಿತಾ ಇದ್ದಾರೆ ಅವರು ಕೊಡ್ಬೋದು, ಅವ್ರು ದುಡಿತಾ ಇದ್ರು ಕೂಡ ಗಂಡ ಗಂಡೇ ಕೊಡ್ತಾನೆ, ಅದು ಒಂದು ಏನೋ ಅದು ನಮ್ಮ ಜೀನ್ಸಲ್ಲೇ ಬಂದ್ಬಿಟ್ಟಿದೆ.
ಸರ್, ಅದು ಕಾರಣ ಇದೆ ಒಂದು ಸೈಂಟಿಫಿಕ್.
ಓಕೆ, ಶಿವಲ್ರಿ ಶಿವಲ್ರಸ್ ಅಂತಂತಾರಲ್ಲ ಆ ಥರ.
ಈಗ ಗಂಡ್ ಹೌದು, ಏನಂದ್ರೆ ಈಗ ಗಂಡು ಹೆಣ್ಣು ಇಬ್ರು ಹೋಗ್ತಾರೆ, ಇಬ್ರು ದುಡಿತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಹೆಣ್ಣೇನಾದ್ರೂ ಅದನ್ನ ಬಿಲ್ ಕೊಟ್ರೆ ಅವನ ಅಹಂಗೆ ಅದು ಪೆಟ್ಟು ಬೀಳುತ್ತೆ.
ಧಕ್ಕೆ ಆಗುತ್ತೆ, ಕರೆಕ್ಟ್,
ಅದಕ್ಕೋಸ್ಕರ ಗಂಡಸರಿಗೇನೆ ಸಾಮಾನ್ಯವಾಗಿ ಬಿಲ್ ಕೊಡೋದು. ಮತ್ತೆ ಎಲ್ಲೇ ಹೋಗ್ಲಿ ಅವರು ಒಂದು ಗುಂಪಲ್ಲಿ ಗಂಡಸರು ಇದ್ರೆ ಅವನೇ ಕೊಡ್ತಾನೆ, ಅದು ಮೇಲ್ನೆಸ್ನ ತೋರ್ಸೋದು, ಆ ರಿಯಲ್ನೆಸ್ನ ಎಕ್ಸ್ಪ್ರೆಸ್ ಮಾಡುವ ಒಂದು ವಿಧಾನ ಅದು.
ಅವನೇ ಕೊಡ್ತಾರೆ. ಹೌದೌದು, ವಿಧಾನಗಳಲ್ಲಿ ಅದು ಕೂಡ ಒಂದು.
ಹೌದು,
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬಟ್ ಅವನು ಅವನ್ರೆ ಏನು ಹೇಳೋದು, ಅವನ ಹತ್ರ ದುಡ್ಡಿಲ್ಲ, ಹೆಂಡತಿ ಹತ್ರ ದುಡ್ಡಿದೆ ಅಂತ ಅನ್ಕೊಳ್ಳಿ, ಅವಾಗಲೂ ಇವನು ಒತ್ತಡಕ್ಕೊಳಗಾಗ್ತಾನೆ.
ಖಂಡಿತ
ಅಥವಾ ಹೆಂಡತಿನ ಹತ್ರ ದುಡ್ಡಿಲ್ಲ, ಗಂಡನ ಹತ್ರ ದುಡ್ಡಿಲ್ಲ, ಆದರೂ ತನ್ನ ಸರೀಕರು ಚೆನ್ನಾಗಿ ಇದ್ದಾರೆ ಅಂತಂದಾಗ ಇವನು ಅದಕ್ಕೆ ಒತ್ತಡಕ್ಕೊಳಗಾಗ್ತಾನೆ. ಅವ್ರ ಥರ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಬೇಕು.
ಖಂಡಿತ
ಈಗ ನನ್ನ ಹತ್ರ ದೊಡ್ಡ ಕಾರ್ ತೊಗೊಳ್ಳೋ ಶಕ್ತಿ ಇಲ್ಲ ಅಂದ್ರೂ ಕೂಡ ನನ್ನ ಫ್ರೆಂಡ್ಸ್ ತೊಗೊಂಡಿದ್ದಾರೆ ಅಂದ್ರೆ ನನಗೆ ನನ್ನ ಮೇಲೆ ನನ್ನ ಮೇಲೆ ಅದು ಇಂಡೈರೆಕ್ಟಾಗಿ ಅದು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ.
ಖಂಡಿತ
ನಾವು ಆ ಇನ್ಫ್ಲೂಯೆನ್ಸ್ಗಳಿಂದ ಹೊರಗೆ ಹೊರಗಡೆ ಬರೋದು ಭಾಳ ಮುಖ್ಯ.
ಹೌದು
ಸೊ ಈ ಥರದ್ದು ಆರ್ಥಿಕ, ಆಮೇಲೆ ನನ್ನ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಒಳ್ಳೆ ಸ್ಕೂಲಲ್ಲಿ ಹೋಗ್ತಾ ಇದ್ದಾರೆ, ನನ್ನ ಮಗನ ಯಾವ ಸ್ಕೂಲಲ್ಲಿ ಹಾಕ್ತಾ ಇದ್ದೀನಿ, ಇದೆಲ್ಲವೂ ಕೂಡ ನನ್ನ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಡಮ್ ನೀವು?
ಸರ್. ಅದಕ್ಕೆ ನಮ್ಮ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ.
ಹ್ಞೂ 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 ಹ್ಞೂ
ಫಸ್ಟ್ ನನ್ನ ಲಿಮಿಟ್ ಏನು ಅಂತ ನಾವು ನೋಡ್ಕೊಂಡ್ಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ನನಗೆ ನನ್ನ ಸಂಪಾದನೆ ಎಷ್ಟು, ನನ್ನ ಸಂಪಾದನೆ ಇಷ್ಟಿದ ಮೇಲೆ ಅದಕ್ಕೆ ತಕ್ಕಂಗೆ ನನ್ನ ಲೈಫ್ ಸ್ಟೈಲ್ನ ನಾನು ಮಾಡ್ಕೊಂಡ್ಲೇಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರನೇ ಅವ್ರು ಹೇಳಿರೋದು, ಹಾಸಿಗೆ ಎಷ್ಟಿದೆ ಅದು ನೋಡು, ಕಾಲು ಉದ್ದ ಚಾಚ್ಬಿಟ್ರೆ ನೀನು ಹಾಸಿಗೆಯಿಂದ ಹೊರಗಡೆ ಹೋಗ್ತೀಯ, ಅದನ್ನ ನಿಭಾಯಿಸೋಕೆ ಏನು ಮಾಡ್ತೀಯ ನೀನು?
ಕರೆಕ್ಟ್.
ಸಾಲ ಮಾಡ್ತೀಯ.
ಹ್ಞೂ ಹ್ಞೂ ಇ ಎಮ್ I ಮಾಡ್ತೀಯ.
ಸಾಲನ ತೀರ್ಸೋಕ್ಕೆ ನಿನಗೆ ಇ ಎಮ್ I, ನಿಮಗೆ ಬೇರೆ ರಿಸೋರ್ಸ್ ಇರೋದಿಲ್ಲ.
ಹ್ಞೂ
ನಿನ್ನ ಪ್ರತಿ ನಿಮಿಷ ಅದು ಯಾರನ್ನೋ ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ, ಯಾರನ್ನೋ ಇದು ಮಾಡೋಕ್ಕೋಸ್ಕರ ಪ್ರತಿ ಹಂತ ಪ್ರತಿ ಕ್ಷಣದಲ್ಲೂ ನಿನಗೆ ಒತ್ತಡ ಉಂಟಾಗ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ನೀವು ನೋಡಿರ್ಬೋದು, ಇನ್ನೊಂದು ಕತೆ ಹೇಳ್ತಾರೆ, ಹೊಟ್ಟೆಗೆ ಇಟ್ಟಿಲ್ಲದೆ ಹೋದ್ರು ಜುಟ್ಟು ಮಲ್ಲಿಗೆ ಅಂತ ಎಲ್ಲ ಮಾಡ್ತಿರೋದು ಅದು.
ಜುಟ್ಟಿಗೆ ಮಲ್ಲಿಗೆ ಅಂತೇಳಿ. ಹ್ಞೂ
ಈಗ ನಮ್ಗೇನು ಬೇಕೋ ಅದ್ರ ಬಗ್ಗೆ ನಮ್ಗೆ ಯೋಚನೆ ಇಲ್ಲ.
ಹ್ಞೂ ಹ್ಞೂ
ನಾನೇನು ಮಾಡ್ತಾ ಇದ್ದೀನಿ, ನನ್ನ ಫ್ರೆಂಡ್ ಸರ್ಕಲು, ಸಂಬಂಧಿಕರು, ಇವರು ಹೊಟ್ಟೆ ಉರ್ಸೋಕ್ಕೆ ಅವ್ರೇನು ಖುಷಿಯಾಗಲ್ಲ, ಅವ್ರಿಗೆ ಒಂದು ಜಲಸ್ ಕ್ರಿಯೇಟ್ ಮಾಡಬೇಕು, ಅದಕ್ಕೋಸ್ಕರ ನಾನು ಬದುಕ್ತಾ ಇದ್ದೀನಿ.
ಹ್ಞೂ
ನಾನು ನನಗೆ ಬದುಕ್ತಾ ಇಲ್ಲ, ನಾನು ಬದುಕ್ತಿರೋದೇ ಬೇರೆಯವ್ರಿಗೋಸ್ಕರ.
ಹ್ಞೂ
ಅದು ಯಾವ ಥರ ಅಂದರೆ ಅವ್ರು ಹೊಟ್ಟೆ ಉರ್ಕಂಡ್ಲಿ ಅಂತ. ಇದು ಇತ್ತೀಚೆಗೆ ಆಗಿರೋದು. ಮೊದಲೆಲ್ಲ ಈ ಥರದ್ದೇನು ನಾವು ನೋಡ್ತಾ ಇರಲಿಲ್ಲ. ಯಾರ್ದೋ ಮನೆ ಸಮಾರಂಭ ಅಂದರೆ ಇವರು ಅವರ ಸಮಾರಂಭಕ್ಕೆ ಹೊಸ ಸೀರೆ ಮ್ಯಾಚಿಂಗು ಇದು ಅಂದರೆ ನೋಡಿ, ಸಮಾರಂಭ ಮಾಡ್ತಿರೋರು ಮಾಡ್ಕೊಂಡ್ರೆ ಫೈನು.
ಹ್ಞೂ
ಅಲ್ಲಿಗೆ ಹೋಗಿ ಒಂದು ನಿಮಿಷ, ಒಂದು ಅರ್ಧ ಗಂಟೆ ಒಂದು ಗಂಟೆ ಹೋಗಿ ಬರೋ ಅಷ್ಟರಲ್ಲಿ ಇವರು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡೋದು.
ಹ್ಞೂ
ಅಂದರೆ ಇವರು ಇದ್ರೆ ಆದಾಯ ಇದ್ರೆ ಫೈನು, ಇಲ್ಲ ಅಂದಾಗ ನೀವೇನಾಗುತ್ತೆ, ಇದನ್ನ ಮೊದಲನೇದಾಗಿ ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೋಬೇಕು.
ಹ್ಞೂ
ಈಗ ನಾವು ಕರಪ್ಟ್ ಅಂತ ಅಂದಾಗ ಸಾಮಾನ್ಯ ಇದೊಂದರಲ್ಲಿ ನಾನು ಓಪನ್ ಆಗಿ ಮಾತಾಡ್ತೀನಿ, ಹೆಣ್ಮಕ್ಳನ್ನ ಬೈಕೊಂಡ್ರು ಪರವಾಗಿಲ್ಲ ಅಥವಾ ಸ್ತ್ರೀ ವಿರೋಧಿ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ಏಕೆಂದ್ರೆ ವಾಸ್ತವನ ಅರ್ಥ ಮಾಡ್ಕೋಬೇಕು ನಾವು.
ಹ್ಞೂ ಹ್ಞೂ
ಮನುಷ್ಯ ಗಂಡಸು ವೈ ಕ್ರೋಮೋಸೋಮ್ ಎಕ್ಸ್ ಕ್ರೋಮೋಸೋಮ್ ಅಂತ ನಾನು ಜೆನೆಟಿಕ್ಸ್ ಕಡೆಯಿಂದ ಮಾತಾಡ್ತಾ ಬಂದ್ರೆ, ಬೈ ನೇಚರು ಗಂಡು ಮಕ್ಕಳು ಅವ್ರಿಗೆ ಈ ತರ ಆಡಂಬರ ಇದು ಅದ್ರದ್ದು ಇಲ್ಲ, ಅವರು ಜೀನ್ಸಲ್ಲಿ ಇಲ್ಲ ಅವ್ರಿಗೆ, ವೆರಿ ಕ್ಯಾಶುವಲ್.
ಹೌದು
ನೀವು ನೋಡಿ ಗಂಡು ಮಕ್ಳು ಹೆಂಗಿರ್ತಾರೆ, ಯಾವುದೋ ಒಂದು ಜೀನ್ಸ್ ಹಾಕೊಂಡು ತಲೆ ಕೆದ್ರಕೊಂಡು, ಆ ತಲೆನೇ ಕೆಡಿಸ್ಕೊಳ್ಳಲ್ಲ ಅವರು, ಮ್ಯಾನರಿಸಮ್ ಇಲ್ಲವೇ ಇಲ್ಲ ಅವ್ರಿಗೆ
ಹೌದು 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 ಹೌದು. ಫಂಕ್ಷನ್ಗಳಲ್ಲಿ ಭಾಳ ಜಗಳ ಎದಕ್ಕಾಗತ್ತೆ ಗಂಡ ಹೆಂಡತಿ ಅಂದರೆ, ಗಂಡ ಯಾವುದೋ ಒಂದು ಡ್ರೆಸ್ ಹಾಕೊಂಡ್ಬಂದ್ಬಿಡ್ತಾನೆ, ಹಳೆ ಟಿ ಶರ್ಟ್ ಹಾಕೊಂಡ್ಬಂದ್ಬಿಟ್ಟಿದ್ದಾನೆ, ಹೆಂಡತಿ ಬೈತಾಳೆ, ನೀನು ಯಾಕೆ ಈ ಡ್ರೆಸ್ ಹಾಕೊಂಡ್ಬಂದೆ ಅಂತೇಳಿ.
ಹಿಂಗೆ. ಯಾಕೆಂದ್ರೆ ಅವ್ರಿಗೆ ಕೇರಿಲ್ಲ. ಆಮೇಲೆ ಯಾರೋ ಮನೆ ಕಟ್ಟಿದ್ರು ತಲೆ ಕೆಡಿಸ್ಕೊಳ್ಳಲ್ಲ ಅವರು, ಖುಷಿಯಾಗೇ ಇರ್ತಾರೆ. ಯಾರೋ ಕಾರ್ ತಗೊಂಡ್ರು, ಇದು ಒಂದು ಮೆಜಾರಿಟಿ ಹೇಳ್ತಾ ಇರೋದು ನಾನು, ಎಲ್ಲ ನೂರಕ್ಕೆ ನೂರು ಗಂಡಸರು ಅಂತಲ್ಲ, ನೈಂಟಿ ನೈನ್ ಪರ್ಸೆಂಟ್ ವೈ ಕ್ರೋಮೋಸೋಮ್ದು ಕ್ಯಾರೆಕ್ಟರಿಸ್ಟಿಕ್ಕೇ ಹಂಗೆ ಮರ್ತೋಗೋದು, ಆಮೇಲೆ ಒಂದೇ ಕ ಫೋಕಸ್ ಮಾಡ್ತಾರೆ ಅವರು, ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕಾಗಲ್ಲ, ಆಮೇಲೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಈ ಥರದ್ದೆಲ್ಲ ಗಂಡಸಿನ ನೇಚರು.
ಹ್ಮ್ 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 ಹ್ಮ್
ಎಕ್ಸ್ ಕ್ರೋಮೋಸೋಮ್ ನೇಚರ್ ಏನು ಅಂತಂದ್ರೆ ಈ ಥರ ತನಗೋಸ್ಕರ ಬದುಕಲ್ಲ, ಬೇರೆಯವ್ರಿಗೋಸ್ಕರ.
ಹ್ಮ್
ಅಂದ್ರೆ ನಮ್ಮನ್ನ ನೋಡ್ಲಿ, ಬೇರೆಯವ್ರು ನಮ್ಮನ್ನ ನೋಡ್ಲಿನಕ್ಕೋಸ್ಕರ ಬದುಕೋದು ಹೆಂಗಸರು. ಹಾಗಾಗಿ ಏನಾಗುತ್ತೆ, ಒಬ್ಬ ಅಧಿಕಾರಿ ಕರಪ್ಟ್ ಅಂದ್ರೆ ಅವನು ಕೆಲಸಕ್ಕೆ ಜಾಯಿನ್ ಆಗ್ತಾನಲ್ಲ, ಆಗ ಅವನು ಒಬ್ಬ ಆಫೀಸರ್, ಪೊಲೀಸ್ ಆಫೀಸರ್ ಅಂದ್ರೆ ಅವನು ಮೊದಲಿನಿಂದಲೂ ನಾನು ತುಂಬಾ ಒಳ್ಳೆ ಅಧಿಕಾರಿ ಆಗ್ಬೇಕು ಅಂತಾನೆ ಜಾಯಿನ್ ಆಗ್ತಾನ ಅವನು.
ಹೌದು.
ಒಬ್ಬ ಪೊಲೀಸ್ ಅಧಿಕಾರಿ ಅಂದ್ರೆ ಯಾವುದೇ ಆಗ್ಲಿ, ಸಾಮಾನ್ಯ ಒಂದು ಹುಮ್ಮಸ್ಸಿರುತ್ತೆ, ನಾನು ಏನೋ ಮಾಡಬೇಕು, ನಾನು ಸಾಧನೆ ಮಾಡಬೇಕು, ದೇಶಕ್ಕೋಸ್ಕರ ಇದು ಮಾಡಬೇಕು, ಪ್ರಾಮಾಣಿಕ ಅಂತ ಬಿರುದು ತಗೋಬೇಕು ಅಂತ.
ಅಥವಾ ಯಾವುದೇ ಅಧಿಕಾರಿ,
ಆದ್ರೆ ಆಗಲ್ಲ ಅದು. ಕಾರಣ ಏನು ಅಂದ್ರೆ ಮನೆಯವ್ರು ಬಿಡಲ್ಲ, ಅವರ ಬೇಡಿಕೆಗಳನ್ನ ಇವನ್ ಕೈಲಿ ಪೂರೈಸಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಅವನಿಗೆ ಬರೋ ಸಂಬಳದಲ್ಲಿ ಇವರ ಬೇಡಿಕೆಗಳು, ಇವರ ಸ್ಟೇಟಸ್ ಮೇಂಟೈನ್ ಮಾಡೋದು, ಈ ಥರದ್ದೆಲ್ಲ ಅದು ಸಾಮಾನ್ಯ. ಇಂಥದ್ದೆಲ್ಲ ಬರೋದು, ಆರ್ಥಿಕತೆ ಬರೋದು ಹೆಣ್ಣು ಮಕ್ಕಳಿಂದಾನೆ ಅಂತ pressure ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಏಕೆಂದ್ರೆ ನೀವು ರಾಮಾಯಣದಲ್ಲಿ ನೋಡಿರ್ಬೋದು, ಸೀತಾಮಾತೆ ಆ ಬಂಗಾರದ ಜಿಂಕೆಗೆ ಆಸೆ ಪಡೆದಿದ್ದರೆ ಆಕೆನ ರಾವಣ ಅಪಹರಿಸ್ಕೊಂಡು ಹೋಗಕ್ಕೆ ಆಗ್ತಿರ್ಲಿಲ್ಲ. ಅಲ್ಲ, ಆಸೆ ಬಂತಲ್ಲಿ ಅಲ್ವಾ?
ಹೌದು.
ಜಿಂಕೆಯಲ್ಲಿ ಬಂಗಾರ ಜಿಂಕೆ ಇರಕ್ ಸಾಧ್ಯನಾ? ಅಂದ್ರೆ ನಮ್ಮ ಹೆಣ್ಮಕ್ಳು ಅದನ್ನ ಅರ್ಥ ಮಾಡ್ಕೋಬೇಕು. ಜಿಂಕೆಲಿ ಹೆಂಗೆ ಬಂಗಾರದ ಜಿಂಕೆ ಇರಕ್ ಸಾಧ್ಯ ಇಲ್ವೋ ಅದೇ ತರ ಇದು ಇವೆಲ್ಲ ಅವ್ರು ಏನೋ ಒಂದು ಕಮಾಡಿಟೀಸ್ ಅಂತೀವಿ, ಆಡಂಬರ, ಅದು ಬಂಗಾರದ ಜಿಂಕೆನೆ. ನೀನ್ ಅದ್ರಿಂದ ಹೋದ್ರೆ ನಿನಗೆ ಕೊನೆಗೆ ನಿನ್ನ ಮನೆ ಮೇಲೆ I T raid ಆಗಿ ಇಡಿ ಬಂದು ತಗ್ಲಾಕೊಂಡು ನಿನ್ ಗಂಡನ ಎತ್ಕೊಂಡೋಗಿ ಹಾಕ್ತಾರೆ ಅನ್ನೋದನ್ನ ಅರಿವು ಸಹ ಇರ್ಬೇಕಾಗುತ್ತೆ. ಅಂದ್ರೆ we should be very conscious. ಹಾಗಾಗಿ ಇದೆಲ್ಲ ಆರ್ಥಿಕತೆ ಅನ್ನೋದು ಹೆಣ್ಣು ಮಕ್ಕಳ ಮೇಲೆ ನಿಂತಿರುತ್ತೆ. ನಿಮ್ಮ ಇದರಲ್ಲೇನೆ ಚಾನಲಲ್ಲಿ ಗುರುಪ್ರಸಾದ್ ಅವರು ಇದು ಮಾಡ್ತಿದ್ರು, ಅವ್ರ ಮಾತನ್ನ ನಾವು ಕೇಳಿದಾಗ ನಿಜವಾಗ್ಲೂ ಇಂಥ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂತಾನೆ ಅಂತ ಯಾರು ಕನ್ಸಲ್ಲೂ ನೆನ್ಸಿರ್ಲಿಲ್ಲ. ಅದೇ ಥರ ಇನ್ನೊಬ್ಬ ನಿರ್ದೇಶಕ ಟಿ ವಿ ಸೀರಿಯಲ್ ಮಾಡ್ತಿದ್ದವರು, ಅವರು ಕರಿಮಣಿ ಯಾವುದೋ ಒಂದು ಅನ್ ಅವರು ಎಲ್ಲ ಹೇಳ್ತಾರಲ್ಲ, ಅದೊಂದು ಇಂಟರ್ವ್ಯೂ ಅಲ್ಲಿ ಮಾಡಿದಾಗ ಇವರು ಇಷ್ಟು ಒಳ್ಳೆ ನಿರ್ದೇಶಕರು, ನಮಗೆ ಇವರು ಸ್ಫೂರ್ತಿದಾಯಕ ಮಾತು ಹೇಳ್ತಿದ್ದವರು, ಅವರು ಹಿಂಗೆ ತೀರೋದ್ರು ಅಂತ.
ಹ್ಮ್ ಹೌದು ಹೌದು, ವಿನೋದ್ ದೊಂಗಾಳೆ ಅಂತ
ಅದೇ ಥರ ಬೇಕಾದಷ್ಟು ನಿರ್ದೇಶಕರುಗಳನ್ನ ನಾವು ನೋಡಿರ್ಬೋದು.
ಹೌದು ಹೌದು.
ಈ ಎಲ್ಲ ಏನಕ್ಕೆ ಅಂದ್ರೆ ಲಿಮಿಟ್ ಮೀರಿ ಕೋಟಿ ಕೋಟಿ ಸಾಲ ಮಾಡ್ಬಿಟ್ಟಿರ್ತಾರೆ. ಲಿಮಿಟ್ ಅವರು ಯೋಚನೆನೇ ಮಾಡಿರೋದಿಲ್ಲ, ನಾನು ತೀರ್ಸಕ್ಕಾಗುತ್ತಾ ಇಲ್ವಾ. ನಾವು ಏನೇ ಮಾಡ್ಬೇಕಾದ್ರೂ ಪ್ರೋಸ್ ಅಂಡ್ ಕಾಸ್ ಎರಡನ್ನೂ ಲಿಸ್ಟ್ ಮಾಡ್ಬೇಕಾಗುತ್ತೆ. ನನ್ನ ವಯಸ್ಸೇನು, ನನ್ನ ಕೈಲಿ ಅದನ್ನ ರೀಪೇ ಮಾಡೋಕ್ಕಾಗುತ್ತಾ, ನನಗೆ ವಯಸ್ಸಿದೆಯಾ, ಅಥವಾ ಏನೋ ಆಯಿತು ಅಂತಂದರೆ ನನಗೆ ತಡ್ಕೊಳ್ಳೋ ಶಕ್ತಿ ಇದೆಯಾ.
ಹ್ಮ್
ಈಗ ನಾನೇನೋ ಒಂದು ಟೂ ಸಿ ಆರ್ ಏನೋ ನಾನು ಲೋನ್ ಮಾಡ್ತೀನಿ ಅಂದರೆ ಅಕಸ್ಮಾತು ಅದೇನಾದ್ರು ಫ್ಲಾಪ್ ಆದರೆ ನನಗೆ ರೀಪೇ ಮಾಡೋಕ್ಕೆ ಶಕ್ತಿ ಇದೆಯಾ, ನನ್ನ ಮನೆ ಮಠ ಆಸ್ತಿ ಪಾಸ್ತಿ ಮಾರಿದ್ರಷ್ಟು ಆಗುತ್ತಾ ಅಥವಾ ಇಲ್ವಾ, ಈ ಥರದ್ದು ಎಲ್ಲ ಫೋರ್ ಥಿಂಕಿಂಗು ಬೇಕಾಗುತ್ತೆ.
ಯಾವಾಗ ಈ ಫೋರ್ ಥಿಂಕಿಂಗು ಇರೋದಿಲ್ಲ, ಕೊನೆಗೇನಾಗುತ್ತೆ, ಅವರು ಒಂದು ಆತ್ಮಹತ್ಯೆ, ಇನ್ನೇನು ದಾರಿನೇ ಇಲ್ಲ ಅವ್ರಿಗೆ, ಆ ಥರ ಒಂದು ಆತ್ಮ. ಸಿದ್ಧಾರ್ಥ ಅವ್ರದ್ದು best example, coffee day Siddhartha ಅವ್ರದ್ದು ನೋಡಿ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಯಾರಾದರೂ ಅನ್ಕೊಂಡಿದ್ರ ಅಂಥ ದೊಡ್ಡ ಒಂದು ಕಾಫಿ ಡೇನ ಸೃಷ್ಟಿ ಮಾಡಿದವ್ರು ಅವರು, ಎಷ್ಟು ಟ್ಯಾಲೆಂಟೆಡ್ ಅಂಥವರು ಈ ಆರ್ಥಿಕ ಸುಳಿಯಲ್ಲಿ ಸಿಗಾಕೊಂಡು ಒಂದು ಸಾಲದ ಇದರಲ್ಲಿ ಇದು. ಅದಕ್ಕೆ ಮೊದಲು ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ ನೋಡಿ, ಬಹಳಷ್ಟು ದಿನದಿಂದ ಮಾನಸಿಕವಾಗಿ ಖಿನ್ನರಾಗಿದ್ರು.
ಹ್ಮ್
ಇವ್ರದ್ದೆಲ್ಲಾರ್ದು ನೀವು ಕೇಳಿದ್ರೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು.
ಹ್ಮ್
ಗುರುಪ್ರಸಾದ್ ಅವ್ರದ್ದು ಹೇಳಿದ್ರು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು. ಮತ್ತೊಬ್ರದ್ದು ಏನೋ ಬರ್ತಾ ಇತ್ತು, ಅದೆಷ್ಟು ನಿಜನ ಸುಳ್ಳ ಗೊತ್ತಿಲ್ಲ, ಬಟ್ ಖಿನ್ನತೆಗೆ ಒಳಗಾಗಿದ್ದಂತೂ ಗ್ಯಾರಂಟಿ ಇರುತ್ತೆ, ತೋರ್ಸ್ಕೊಂಡಿರಲ್ಲ ಅವರು, ಆಗಿರ್ತಾರೆ.
ಹ್ಮ್ ಹ್ಮ್
ಅವ್ರಿಗೂ ಯೋಚನೆ ಬಂದಿರುತ್ತೆ ಏನಾಗುತ್ತೆ ಇದ್ರ ಜೊತೆಗೆ. ಇದು ಒಂದು ಸಾಲ ಮಾಡೋದು, ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ ಇತ್ತೀಚೆಗೆ ಆನ್ಲೈನಲ್ಲಿ ಕೆಲವೊಂದು ಗೇಮ್ಸ್, ರಮ್ಮಿ ಗೇಮ್ ಅಂತಾನೆ ಯಾವುದೋ ಆಡ್ತಾರಲ್ಲ, ದುಡ್ಡು ಕಟ್ಟಿ ಆಟ ಆಡೋದು, ಹಾಂ ಆ ಥರದ್ದನ್ನ.
ಹ್ಮ್ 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 ಆನ್ಲೈನ್ ಗೇಮ್ಸ್. ಹ್ಮ್
ಮೊದಲೆಲ್ಲ ಲಾಟ್ರಿ ಟಿಕೆಟ್ ಅಂತ ಇತ್ತು, ನಿಮಗೆ ಜ್ಞಾಪಕ ಇರ್ಬೋದು.
ಹ್ಮ್ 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 ಹ್ಮ್
ಅದನ್ನು ಬಹಳಷ್ಟು ಜನ ಅದಕ್ಕೂ ಇದು ಮಾಡ್ತಿದ್ರು. ಅದೇ ಥರ ರೇಸ್ಗಳು ಮೈಸೂರಲ್ಲಿದೆ, ಹಾರ್ಸ್ದು, ಅಲ್ಲಿನೂ ಇದು ಮಾಡೋರು, ಕುದುರೆ ಬಾಲಕ್ಕೆ ನೀವು ಇದಗ ದುಡ್ಡು ಕಟ್ತೀರಾ ಅಂತೆಲ್ಲ ಅನ್ನೋರಲ್ಲ, ಈ ಥರ.
ಹ್ಮ್ ಇಲ್ಲಿ ಬೆಂಗಳೂರಲ್ಲಿದೆ. ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಇತ್ತೀಚೆಗೆ ಇದೊಂದು ಬಂದಿದೆ, ಆನ್ಲೈನಲ್ಲಿ ಗೇಮ್ ಆಡೋದು.
ಹ್ಮ್
ಇಮ್ಯಾಜಿನ್ ಮಾಡಿ, ಎಲ್ಲಿ ಕೋಟಿ ಕೋಟಿ ಜನದಲ್ಲಿ ಯಾರಿಗೆ ಬರುತ್ತೆ, ಎಷ್ಟು ಅಥೆಂಟಿಕ್ ಅದು.
ಹ್ಮ್
ನೀನು ಲಕ್ಷಾಂತರ ರೂಪಾಯಿಯಲ್ಲಿ ಇದೇನಾಗುತ್ತೆ ಅಂದರೆ, ಒಂದು ಸಲ ಈ ಮಾನಸಿಕ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಸೋಲ್ತಾರಲ್ಲ, ಏನೋ ಕಳ್ಕೊಂತಾರೆ, ಅವ್ರಿಗೆ ಹೆಂಗಾರು ಮಾಡಿ ಅದನ್ನ ಪಡಿಬೇಕು ಅಂತ. ಹೆಚ್ಚು ಬೇಡ ಅವ್ರಿಗೆ. ಈಗ ನಾನು ಒಂದು ನೂರು ರೂಪಾಯಿ ಕಟ್ಟಿದ್ದೀನಿ, ಕಟ್ಟಿ ಸೋತೋದೆ, ನನ್ನ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ನನಗೆ ಸಾವಿರ ರೂಪಾಯಿ ಬೇಡ, ನಾನು ಹಾಕಿರೋ ಬಂಡವಾಳ ವಾಪಸ್ ತಗೋಬೇಕು, ಅದಕ್ಕೋಸ್ಕರ ಪುನಃ ಕಟ್ತಾರೆ, ಅದು ಬರಲ್ಲ.
ಪುನಃ ಕಟ್ತಾರೆ, ಪುನಃ ಹೋಗು. ಹ್ಮ್
ಈಗ ಇನ್ನೂ tension ಜಾಸ್ತಿ ಆಗುತ್ತೆ, ಇಷ್ಟು ಕಳ್ಕೊಂತ ಇದ್ದೀನಲ್ಲ, ನಾನು ಹೆಂಗೆ ಮುಖ ತೋರಿಸೋದು, ಎಲ್ಲ ಒಟ್ಟಿಗೆ ಇನ್ನೊಂದು ಆಟ ಆಡಿದ್ರೆ ಎಲ್ಲ ಸಿಕ್ಬಿಡುತ್ತೆ, ಒಟ್ಟಿಗೆ ತಗೊಂಡು ಮನೆಗೆ ಹೋಗೋಣ.
ಹ್ಮ್
ಹೀಗಾಗಿ ಮಹಾಭಾರತದಲ್ಲಿ ನಿಮಗೆ ಗೊತ್ತಿರ್ಬೋದು, ಕೊನೆಗೆ ತಮ್ಮದಿರನ್ನ ಹೆಂಡ್ತಿನ ಎಲ್ಲಾರನ್ನೂ ಕಳ್ಕೊಳ್ಳೋದು ಹೆಂಗೆ ಅಂದರೆ ಅಡಿಕ್ಷನ್ ಥರ ಇದು.
ಹ್ಮ್
ಅವ್ರಿಗೆ ಆ ಮನಸ್ಥಿತಿ ಯಾವ ಥರ ಮಾನಸಿಕ ಸ್ಥಿತಿ ಹದಗೆಟ್ಬಿಟ್ಟಿರುತ್ತೆ ಅಂದರೆ, ಏನಾರು ಆಗಲಿ ನಾನು ಗೆಲ್ಲಬೇಕು. ಅಲ್ಲಿ ಅವರ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಮಾಡ್ತಾ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮುಂದೆ ನಾನು ಹೇಳ್ತೀನಿ ನಾವು ಯಾವ ಥರ ನಿರ್ವಹಣೆ ಮಾಡ್ಬೋದು ಅಂತ. ಲಿಂಬಿಕ್ ಸಿಸ್ಟಮ್ ಆಕ್ಟಿವೇಟ್ ಆಗ್ತಿರುತ್ತೆ, ಎಮೋಷನ್ ತುಂಬೋಗಿರುತ್ತೆ, ನಾನು ಎನಿ ಅಟ್ ಎನಿ ಕಾಸ್ಟ್ ನಾನು ಇದನ್ನು ಪಡಿಬೇಕು. ಅವಾಗ ಆ ಜಡ್ಜಿಂಗು ಆಗುತ್ತಾ ಇಲ್ವಾ, ಸಾಧ್ಯನಾ, ಇದು ಯೋಚನೆ ಮಾಡೋಕ್ಕೆ ಅವರ ಮೈಂಡ್ ವರ್ಕ್ ಆಗ್ತಾ ಇರೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೀವು ನೋಡಿ, ಈ ಥರ ಆಟ ಆಡೋರಿಗೆ ನೀವು ಹಿಂಗೆ ಮಾಡಬೇಡಿ ಅಂತಂದ್ರೆ ಅವ್ರು ಕೇಳಿಸ್ತೇ ಇದರಲ್ಲಿ ಇರೋದಿಲ್ಲ ಅವರು.
ಹ್ಮ್ ಹೌದು.
ಕಾರಣ ಅಂದರೆ ಅವರ ಲಿಂಬಿಕ್ ಲೂಪಲ್ಲಿ ಸಿಗಾಕೊಂಬಿಟ್ಟಿರ್ತಾರೆ ಅವರು, ಅದರಿಂದ ಈಚೆ ಬರೋಕ್ಕೆ ಆಗೋದಿಲ್ಲ.
ಹ್ಮ್
ಅವರ ಒಂದು ನಿಜವಾದ ಮನುಷ್ಯ ಬ್ರೈನ್ ಅಂತ ನಾವೇನಿದೆ, ಮೆಮಿಲಿಯನ್ ಬ್ರೈನ್, ಅದು ವರ್ಕ್ ಆಗ್ತಾ ಇರೋದಿಲ್ಲ.
ಹ್ಮ್
ಅದು ಅದು ವರ್ಕ್ ಆದರೆ ವಿವೇಕ ಹೇಳುತ್ತೆ, ನೋಡು ಇದು ಜೂಜು, ಇದು ಇಂಥ ಕೋಟ್ಯಾಂತರ ಜನ ಇದ್ದಾರೆ, ನಿನಗೆ ನೀನು ಗೆಲ್ಲಕ್ಕೆ ಸಾಧ್ಯನಾ, ಗೆಲ್ಲುವ ಸಾಧ್ಯತೆ ಪ್ರಾಬಬಿಲಿಟಿ ಎಷ್ಟಿರಬಹುದು, ಕೋಟಿಲಿ ಒಂದು, ಆ ಥರ ಅಂದಾಗ ಎಲ್ಲಿ ಎಷ್ಟಿರುತ್ತೆ ಸಾಧ್ಯತೆ, ಆ ಥರ ಎಲ್ಲ ಯೋಚನೆ ಮಾಡಿದಾಗ ಅಂಥದಕ್ಕೆ ಹೋಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆರ್ಥಿಕತೆ ಅನ್ನೋದು ಇದೆಯಲ್ಲ, ಇದ್ರ ಜೊತೆಗೆ ಬೇಕಾದಷ್ಟು ಜವಾಬ್ದಾರಿಗಳು, ಜವಾಬ್ದಾರಿಗಳನ್ನ ನಿಭಾಯಿಸೋಕ್ಕೆ ಆಗ್ತಾ ಇಲ್ಲ.
ಹ್ಮ್ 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 ಹ್ಞೂ ಹ್ಞೂ
ಅಸಹಾಯಕತೆ, ಏನು ಮಾಡೋದು, ಎಂಥ ಒತ್ತಡ ಕ್ರಿಯೇಟ್ ಮಾಡುತ್ತೆ ಅಂದರೆ ಈ ಅಸಹಾಯಕತೆ ಅಂತ ಇದೆಯಲ್ಲ, ನಾನು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಇದಾಗಿದೆ, ನಾನು ಏನೂ ಮಾಡೋ ಸ್ಥಿತಿಲಿ ಇಲ್ವಲ್ಲ ನಾನು ಅನ್ನೋದಿದೆಯಲ್ಲ, ಮನುಷ್ಯನ ಮಾನಸಿಕವಾಗಿ ಯಾವ ಮಟ್ಟಕ್ಕೆ ಕುಗ್ಸುತ್ತೆ ಅಂತಂದರೆ ಅವನು ಅದರಿಂದ ಈಚೆಗೆ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಹಾಗಾಗಿ ಆರ್ಥಿಕತೆ ಅನ್ನೋದಿದೆಯಲ್ಲ ಭಾಳ ಇಂಪಾರ್ಟೆಂಟ್ ಕಾಂಪೊನೆಂಟು. ನನ್ನ ನನಗೆ ಬರುವ ಆದಾಯ ಎಷ್ಟು, ನನಗೆ ಖರ್ಚು ವೆಚ್ಚ ಎಷ್ಟಿರಬೇಕು, ಒಂಥರ ಇದು ಹೆಂಗೆ ಅಂದರೆ ಫೈನಾನ್ಸ್ ಮಿನಿಸ್ಟ್ರ್ ಥರ ಇದು.
ಹ್ಞೂ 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 ಹ್ಞೂ
ಫೈನಾನ್ಸ್ ಮಿನಿಸ್ಟ್ರು ಚೆನ್ನಾಗಿದ್ರೆ ನಮ್ಮ ರಾಜ್ಯ ಚೆನ್ನಾಗಿರುತ್ತಲ್ವ.
ಹ್ಞೂ ಎಕ್ಸಾಕ್ಟ್.
ಹಾಗಾಗಿ ಪ್ರತಿ ಒಂದಕ್ಕೂ ಲೆಕ್ಕ ಇರಬೇಕು.
ಹ್ಞೂ
ಇತ್ತೀಚೆಗೆ ಮಕ್ಕಳುಗಳಿಗೆ ಇದ್ರ ಬಗ್ಗೆ ಒಂದು ಐಡಿಯಾನೇ ಇಲ್ಲ. ಮೊದಲೆಲ್ಲ ನಿಮಗೆ ನಮಗೆಲ್ಲ ಗೊತ್ತಿದೆ, ಮನೇಲಿ ಒಂದು ಲೆಕ್ಕದ ಬುಕ್ ಇರೋದು, ನಮ್ಮ ತಿಂಗಳದು ಇಷ್ಟು ಅಂತಂದರೆ ಯಾವ್ದ್ಯಾವ್ದಕ್ಕೆ ಏನೇನು ಖರ್ಚಾಗುತ್ತೆ, ಹಾಲಿಗೆ ಎಷ್ಟು, ದಿನಸಿಗೆ ಎಷ್ಟು, ತರಕಾರಿಗೆ ಎಷ್ಟು, ಆಮೇಲೆ ನಮ್ಮ ಒಟ್ಟು ಮನೆ ಆದಾಯ ಇಷ್ಟಾದರೆ ಇಷ್ಟು ಖರ್ಚು, ಇಷ್ಟು ಉಳಿತಾಯ ಅಂತ ಒಂದು ಲೆಕ್ಕದ ಬುಕ್ ಇರೋದು.
ಹ್ಞೂ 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 ಹ್ಞೂ
ಇವಾಗ ಏನೂ ಇಲ್ಲ ಆ ಥರ. ಯಾವ ಮನೆಯಲ್ಲಿ ಆ ಥರ ಲೆಕ್ಕದ ಬುಕ್ ಇಡೋದೇ ಆಗಲಿ, ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ಅರಿವುಂಟು ಮಾಡೋದೇ ಆಗಲಿ ತಂದೆ ತಾಯಿ ಮಾಡ್ತಾ ಇಲ್ಲ. ಮುಂದಿನ ದಿನದಲ್ಲಿ ನಿಜವಾಗ್ಲೂ ಕಷ್ಟ ಇದೆ ಅವ್ರಿಗೆ. ಈ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟೇ ಗೊತ್ತಿಲ್ಲ ಅವ್ರಿಗೆ.
ಎಕ್ಸಾಕ್ಟ್ಲಿ.
ನಾನು ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, whether it is a worth of spending ಅಂತ ಗೊತ್ತಿಲ್ಲ. ಇದೇನಾಗುತ್ತೆ ಅಂದರೆ ಮುಂದೆ ಅವರು ಒಂದು ಜವಾಬ್ದಾರಿ ಬಂದಾಗ ಇದು ಗೊತ್ತಿರೋದಿಲ್ವಲ್ಲ ಅವ್ರಿಗೆ. ಸೊ ಅವರು ಒಂದು ಫೈನಾನ್ಷಿಯಲ್ ಕ್ರೈಸಿಸಲ್ಲಿ ಸಿಗಾಕಂತಾರೆ, ಅದರಿಂದ ಈಚೆಗೆ ಬರೋಕ್ಕಾಗದೆ ಒದ್ದಾಡ್ತಾರೆ.
ಹ್ಞೂ
ಸೊ ಮಾನಸಿಕ ಅನಾರೋಗ್ಯ ಜಾಸ್ತಿಯಾಗಿ, ಖಿನ್ನತೆ ಆಗಿ, ನಂತರ ಸ್ಯೂಸೈಡಲ್ ಟೆಂಡೆನ್ಸಿ ಜಾಸ್ತಿಯಾಗಿ ಸ್ಯೂಸೈಡಲ್ ಅಟೆಂಪ್ಟು ಮಾಡ್ಬೋದು, ಸ್ಯೂಸೈಡು ಮಾಡ್ಕೋಬೋದು.
ಎಸ್ ಎಸ್
ಹಾಗಾಗಿ ಮಾನಸಿಕ ಅನಾರೋಗ್ಯಕ್ಕೆ ಆರ್ಥಿಕ ಸರಿಯಾಗಿ ನಿರ್ವಹಣೆ ಮಾಡದಿರೋದು ಸಹ ಒನ್ ಆಫ್ the reason ಅಂತ ನಾವು ಹೇಳ್ಬಹುದು.
ಭಾಳ ಚೆನ್ನಾಗಿ ಹೇಳಿದ್ರಿ ಮೇಡಮ್ ನೀವು. ಸೊ ಇದ್ರ ಅಂದ್ರೆ ನಾನು ಹೇಳಿದ ಮಾನಸಿಕ ಆರ್ಥಿಕತೆ ಅಂದರೆ ಆರ್ಥಿಕ ಅನಾರೋಗ್ಯ ಅಥವಾ ಆರ್ಥಿಕ ಮಿಸ್ ಮ್ಯಾನೇಜ್ಮೆಂಟ್ ಹೇಗೆ ಕಾರಣ ಅನ್ನೋದ್ರ ಬಗ್ಗೆ ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು.
ಹ್ಮ್ ಹೌದು.
ಮತ್ತು ಆರ್ಥಿಕ ನಿರ್ವಹಣೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳು ಮಾಡಿದ್ದೀವಿ. ನಮ್ಮ ಮಹಾಮನಿ ಅಂತ ಒಂದು ಸಿರೀಸ್ ಇದೆ, ಅದರಲ್ಲಿ ನಾವು ನಮ್ಮ ರಂಗಸ್ವಾಮಿ ಮೂಕನಹಳ್ಳಿ ಇರ್ಬೋದು, ಅಥವಾ ನಮ್ಮ ಭರತ್ಚಂದ್ರ ಸರ್ ಇರ್ಬೋದು, ಅಥವಾ ನಮ್ಮ ಬೊಂಗಾಳಿಯವ್ರು ಇರ್ಬೋದು, ಶೇರ್ ಮಾರ್ಕೆಟ್ ಬಗ್ಗೆ ಮಾತಾಡಿರುವಂಥವ್ರು ಸುಮಾರು ಜನ ಮ್ಯಾನೇಜ್ ಮಾಡೋದು ಹೆಂಗೆ ನಿಮ್ಮ ದುಡ್ಡನ್ನು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನೋಡಿದರೆ ದಯವಿಟ್ಟು ನೋಡಿ, ಯಾಕೆಂದರೆ Gaurish Akki ಸ್ಟುಡಿಯೋದಲ್ಲಿ ಇವೆಲ್ಲ ಯಾಕೆ ಮಾಡ್ತಾ ಇದೀವಿ ಅಂದರೆ ನಮ್ಮ ಆರೋಗ್ಯ ಎಲ್ಲ ಅಂದರೆ ಸಮಗ್ರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ, ಆರ್ಥಿಕ ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಆ ವಿಡಿಯೋಗಳನ್ನ ಕೂಡ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. C S madam.